ಏನು ನಮ್ಮ ನಡೆದಾಡೋ ದೇವರು ಶ್ರೀ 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 ಸಿದ್ಧಗಂಗಾ ಸ್ವಾಮಿಗಳು, ನಮ್ಮ ಶಿವಕುಮಾರ ಸ್ವಾಮಿಗಳು ಏನಿದ್ದಾರೆ, ಈ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಹೇಗಿದೆ ಅಂತ ಹೇಳಿದ್ರೆ, ಈ ತುಮಕೂರಿನ ಜನಕ್ಕೆ ಮತ್ತು ಅಲ್ಲಿನ ಸುತ್ತಮುತ್ತಲವರಿಗೆಲ್ಲ ಎಷ್ಟು ಆಶೀರ್ವಾದ ಇದೆ ಅಂತ ಹೇಳಿದ್ರೆ, ಅವ್ರು ನಡೆದಾಡಿ ಹೋಗಿರೋ ಜಾಗ ಎಲ್ಲ ಇವತ್ತು ವಿಭೂತಿ ಇದ್ದಂಗೆ. ತುಮಕೂರಿನ ಒಂದು ಧೂಳನ್ನು ತೆಗೆದು ಹಣೆಗೆ ಇಟ್ಕೊಂಡ್ರು ಅವನು ಅಲ್ಲಿಗೆ ಒಂದು ಆಶೀರ್ವಾದ ಆದಂಗೆ. ಅವನಿಗೆ ಬರೀ ಮಾಡ್ತಿದ್ರೆ ಹೋಗಿ ಸಾಕು, ವಿಭೂತಿ ಸಿಗ್ಲಿಲ್ಲ ತಲೆ ಕೆಡ್ಸ್ಕೊಂಬೇಡ, ನಡೆದಾಡೋ ದೇವರು, ದೇವರು ಅಂತ ಯಾಕಂದ್ರೆ ಅವ್ರನ್ನ. ಅಂತಹ ಒಂದು ದೈವ ಶಕ್ತಿ, ಅಂತಹ ಒಂದು ದಾಸೋಹ ಶಕ್ತಿ ಅವರಲ್ಲಿತ್ತು. ಇವತ್ತು ಅವ್ರು ಹಚ್ಚಿದ ಒಲೆ ಯಾರಿಲ್ಲ, ಅಷ್ಟು ಮಟ್ಟಿಗೆ ಇದೆ ತುಮಕೂರಿನ ಶಕ್ತಿ. ನನ್ನ ದಾಸೋಹ 24 ದಿನದ 24 ಗಂಟೆಲೂ ಒಲೆ ಉರಿತಾನೆ ಇರುತ್ತೆ. ಅರ್ಧ ರಾತ್ರಿಲಿ ಹೋಗು ಊಟ ಇರುತ್ತೆ. ಇದು ಸಿದ್ಧಗಂಗೆ ಮಹಿಮೆ. ಅಂತಹ ಒಂದು ಸಿದ್ಧಿ ಪುರುಷರ ಒಂದು ನಮಗೆ ಅವರೊಂದು ಇದು ಬಂದಿದೆ, ನಮ್ಗೊಂಥರ ಹೆಮ್ಮೆ. ತುಮಕೂರಿಗೆ, ಸಕಲ ಕರ್ನಾಟಕಕ್ಕೆ ಮತ್ತೆ ಸಕಲ ಸನಾತನ ಧರ್ಮದವ್ರಿಗೆ ಒಳ್ಳೇದಾಗಲಿ. ಗುರುಗಳ ಆಶೀರ್ವಾದ ಇರಲಿ. ತ್ರಿವೇಣಿ ಪ್ರಯಾಗರಾಜಿನ ಮೂರು ನದಿಗಳು ಗಂಗಾ, ಯಮುನಾ, ಸರಸ್ವತಿ ಆಶೀರ್ವಾದ ಇರಲಿ. ಎಲ್ಲ ಸಕಲ ಸಾಧು ಸಂತರು, ಮಹಂತರು, ಸ್ವಾಮಿಗಳು ಮತ್ತು ನಮ್ಮ ಮಹಾಮಂಡಲೇಶ್ವರರ ಆಶೀರ್ವಾದ ಎಲ್ಲ ಸಕಲ ಸನಾತನ ಧರ್ಮದವ್ರು ಇರಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತೀವಿ. ಗುರುಗಳ ಆಶೀರ್ವಾದ ನಮಗೂ ಇರಲಿ, ನಿಮಗೂ ಇರಲಿ. ಇನ್ನು ನಮ್ಮ ಮಠ ಇನ್ನೂ ಬಹಳ ಇನ್ನೂ ಉನ್ನತವಾಗಿ ಬೆಳಿಬೇಕು ಅಂತ ನಾವು ಹೇಳ್ಕೊತೀವಿ. ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ. ಇನ್ನೂ ಸಹಸ್ರಾರು ಲಕ್ಷಾಂತರ ಮಕ್ಕಳುಗಳಲ್ಲಿ ವಿದ್ಯೆ ಮತ್ತು ಒಂದು ದಾಸೋಹ ಒಂದು ಶಕ್ತಿಯನ್ನು ಪಡ್ಕೊಂಡು ಒಳ್ಳೆ ಜ್ಞಾನವಂತರಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡ್ತೀವಿ. ಒಳ್ಳೆದಾಗಲಿ. ಹರ ಹರ ಮಹಾದೇವ್. ಜೈ.
ಹರ ಹರ ಮಹಾದೇವ.